Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ, ನಿಮಗೆ ಕ್ಲಾಸಸ್ನ ಅಟೆಂಡ್ ಮಾಡಬೇಕು ಮತ್ತು ಗ್ರ್ಯಾಟಿಟ್ಯೂಡ್ ಕ್ಲಾಸ್ನ ಅಟೆಂಡ್ ಮಾಡಬೇಕು, ಮ್ಯಾನಿಫೆಸ್ಟೇಷನ್ ಕ್ಲಾಸಸ್ನ ಅಟೆಂಡ್ ಮಾಡಬೇಕು, ಇದೆಲ್ಲದನ್ನು ನಾನು ಫ್ರೀಯಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದಕ್ಕೆ ನೀವು ಸಬ್ಸ್ಕ್ರಿಪ್ಷನ್ ಬಟನ್ ಪಕ್ಕನೇ ಜಾಯಿನ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ನೀವು ನನ್ನ ಚಾನಲ್ಗೆ ಜಾಯಿನ್ ಆದರೆ, ಪೇಡ್ ಪೇ ಮಾಡಿ ಜಾಯಿನ್ ಆದರೆ ಈ ಥರದ ಎಷ್ಟೋ ಕ್ಲಾಸಸ್ನ ನಾನು ಫ್ರೀಯಾಗಿ ಪ್ರೊವೈಡ್ ಮಾಡ್ತೀನಿ ಕಮಿಂಗ್ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ. ಸೊ ಬೇಗ ಬೇಗ ಜಾಯಿನ್ ಆಗಿ. ಇವತ್ತಿನ ಟಾಪಿಕ್, ಈ ನವರಾತ್ರಿ ಆದ ತಕ್ಷಣ ಇನ್ನು ಟೆನ್ ಡೇಸಲ್ಲಿ ದೀಪಾವಳಿ ಬರುತ್ತೆ. ಸೊ ದೀಪಾವಳಿಯ ವಿಶೇಷವಾಗಿ, ಈ ನರಕ ಚತುರ್ಥಿಯ ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಯಾವ ಒಂದು ಬೆಳವಣಿಗೆ, ಯಾವ ಒಂದು ಬೆಳಕು ಈ ದೀಪಾವಳಿ ನಿಮ್ಮ ಜೀವನದಲ್ಲಿ ಯಾವ ವಿಷಯದ ಮೇಲೆ ಬೆಳಕನ್ನು ಬೀರ್ತಾ ಇದೆ, ಪ್ರತಿಬಿಂಬಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಒಂದು ರೀಡಿಂಗ್ ಮಾಡೋದಕ್ಕೆ ಈಸಿ ಆಗಲಿ ಅಂತ ಫಸ್ಟ್ಗೆ ಮೂರು ಪೈಲ್ನ ಸೆಗ್ರಿಗೇಟ್ ಮಾಡಿದ್ದೀನಿ. ನಂಬರ್ ಒನ್, ಈ ಮಂತಲ್ಲಿ ನೀವು ಹುಟ್ಟಿದರೆ ಪೈಲ್ ನಂಬರ್ ಒನ್ನ ಚೂಸ್ ಮಾಡಿ. ಔಲ್, ಗೂಬೆ, ಗ್ರೀನ್ ಅವೆಂಚರಿನ್ ಗೂಬೆ. ನಂಬರ್ ಟೂ, ನಿಮ್ಮ ಡೇಟ್ ಆಫ್ ಮಂತ್ ಇದಾಗಿದ್ದರೆ ಇದನ್ನು ಚೂಸ್ ಮಾಡಿ, ಮಾರ್ಚ್, ಜೂನ್, ಆಗಸ್ಟ್, ಡಿಸೆಂಬರ್. ಮತ್ತು ಇದು cat, beautiful cat, my favourite cat. ಇದು black obsidian cat. Number three, ಈ ಮಂತ್ ನಿಮ್ಮದಾಗಿದ್ದರೆ ಫೆಬ್ರವರಿ, ಏಪ್ರಿಲ್, ಸೆಪ್ಟೆಂಬರ್, ನವೆಂಬರ್. ಮತ್ತು ಇದು ಮನಿ ಬ್ಯಾಗ್. ಸೊ ಇದು ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದ್ರೆ ಇದನ್ನು ಚೂಸ್ ಮಾಡಿ. ಇಷ್ಟೊತ್ತಿಗಾಗಲೇ ನಿಮ್ಮ ಒಂದು ಪೈಲ್ನ ನೀವು ಚೂಸ್ ಮಾಡಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let start. Hello, pile number one, January ಮಾ ಸಾರಿ January, May, July, October date of ಬ ಮಂತ್ ನಿಮ್ಮದಾಗಿದ್ದರೆ ಮತ್ತು ಈ ಒಂದು ಗ್ರೀನ್ ಕಲರ್ ಔಲ್ನ ನೀವು ಚೂಸ್ ಮಾಡಿದರೆ ಡೆಫಿನೆಟ್ಲಿ ಮಹಾಲಕ್ಷ್ಮಿಯ ಅನುಗ್ರಹ ನಿಮ್ಗೆ ಆಗುವಂಥದ್ದಿದೆ. ಗ್ರೀನ್ ಅವೆಂಚರಿನ್ ನೀವೆಲ್ಲಿ ನೋಡಬಹುದು, ಟವರು ಇದೆ ನನ್ನ ಹತ್ರ. ಸೊ ಗ್ರೀನ್ ಅವೆಂಚರಿನ್ ಅತಿ ಹೆಚ್ಚು ನಿಮ್ಮ ಜೀವನದಲ್ಲಿ ಹಣನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಲಕ್ಷ್ಮಿಯ ಪ್ರತೀಕ ಈ ಒಂದು ಗೂಬೆ. ನೀವು ಅನ್ಕೋಬಹುದು ಈ ಥರ ಕ್ರಿಸ್ಟಲ್ಸ್ನೆಲ್ಲ ಏನಕ್ಕೆ ಯೂಸ್ ಮಾಡ್ತಾರೆ ಅಂತ. ಪರ್ಸ್ನಲಿ ನಾವು ಇದನ್ನು ಕ್ಯಾರಿ ಮಾಡ್ತೀವಿ. ಏನಕ್ಕೆ ಅಂದರೆ ಲಕ್ಷ್ಮಿ ಯಾವಾಗಲೂ ನಮ್ಮ ಜೊತೆಗಿರಬೇಕು. ಎಲ್ಲ ಕಡೆನೂ ನಾವು ದುಡ್ಡನ್ನು ಕ್ಯಾರಿ ಮಾಡಲ್ಲ. ಕೆಲವು ಅಂದರೆ ಮನೆಯಲ್ಲಿ, ಶಾಪಲ್ಲಿ ನೀವು ಈ ಥರ ಐಡಲ್ಸ್ನ ಇಡೋದ್ರಿಂದ, ಅಂದರೆ ಇದು ಗೂಬೆನ ಇಡೋದ್ರಿಂದ ನಿಮ್ಮ ಜೀವನದಲ್ಲಿ ಅತಿ ಹೆಚ್ಚು ಹಣನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ನೋಡೋಣ ನಿಮ್ಮ ಯಾವ ವಿಷಯದಲ್ಲಿ ಬೆಳಕು ಬರ್ತಾ ಇದೆ ಈ ದೀಪಾವಳಿಯಿಂದ.
Adjacent possibilities, door to spirit. Trust the three stitch. Okay. Heart guardian. Again heart chakra related message ಇದೆ. The Emperor, the Lovers and Justice. Pile number one, ಈ ಒಂದು ದೀಪಾವಳಿ ಅಂದರೆ ನರಕ ಚತುರ್ಥಿಯ ದಿ ದಿವಸದಲ್ಲಿ ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂತಹ ಹೊಸ ಬದಲಾವಣೆ, ಬೆಳಕು ಅಂತಂದರೆ ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗ್ತಿದೆ. ನನಗೇನು ಶಾಕ್ ಇಲ್ಲ ಅದರಲ್ಲಿ, ಯಾಕಂದರೆ green aventurine all about heart chakra, ಮತ್ತು ಇಲ್ಲಿ ಗ್ರೀನ್ ಕಲರ್ ಬಂದಿರೋದ್ರಿಂದ ನಿಮ್ಮ ಹಾರ್ಟ್ ಚಕ್ರ ಕಂಪ್ಲೀಟ್ಲಿ ಹೀಲ್ ಆಗ್ತಿದೆ. ಹಾರ್ಟ್ ಚಕ್ರ ಹೀಲ್ ಆಯಿತು, ಹಾರ್ಟ್ ಚಕ್ರ ಓಪನ್ ಆಯಿತು ಅಂದರೆ ಅತಿ ಹೆಚ್ಚು ಹಣನ ನೀವು ಅಟ್ರಾಕ್ಟ್ ಮಾಡೋದಕ್ಕೆ ಸಾಧ್ಯ. You are becoming beautiful ಅಂತ ಹೇಳಬಹುದು. ಬ್ಯೂಟಿಫುಲ್ ಇನ್ಸೈಡ್ ಔಟ್ಸೈಡ್, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನೀವು ಅಟ್ರಾಕ್ಟಿವ್ ಆಗ್ತಾ ಇದ್ದೀರಾ. ಮೇ ಬಿ ನೀವು ರೇಖಿ ಪ್ರಾಕ್ಟೀಸ್ನರ್ ಆಗಿರಬಹುದು ಅಥವಾ ಆಧ್ಯಾತ್ಮದಲ್ಲಿ ಯಾವುದೋ ಒಂದು ಸ್ಪಿರಿಚುವಲ್ ಪಾತ್ನ ನೀವು ಚೂಸ್ ಮಾಡಿರಬಹುದು. ಬರುವಂಥ ದಿನಗಳಲ್ಲಿ ಆ ಒಂದು ನಿಮ್ಮ ಸ್ಪಿರಿಚುವಲ್ ಪಾತ್ ಮೇಲೆ ಜಾಸ್ತಿ ಗಮನ ಕೊಡ್ತಾ ಇದ್ದೀರಾ, ಬೆಳಕನ್ನು ಬೀರ್ತಾ ಇದ್ದೀರಾ. ಸೊ ನಿಮ್ಮ ಇಂಟ್ಯೂಷನಿಂದ ತಗೋತಾ ಇರುವಂತಹ ನಿರ್ಧಾರ ಅಥವಾ ನೀವು ಯಾರಿಗಾದರೂ ನಿಮ್ಮ ಇಂಟ್ಯೂಷನಿಂದ ಗೈಡ್ ಮಾಡ್ತಾ ಇದ್ದೀರಾ, ಅದೆಲ್ಲ ಸತ್ಯ ಆಗ್ತಾ ಇರುವಂಥದ್ದು. ಆ ವಿಷಯವಾಗಿ ನಿಮಗೆ ಖುಷಿ ತಂದು ಕೊಡ್ತಾ ಇದೆ. ಮತ್ತು ಇದನ್ನು ನೀವೊಂದು ಸರ್ವಿಸ್ ರೀತಿ ಮಾಡ್ತಾ ಇದ್ದೀರಾ. ಇನ್ನು ಕೆಲವೊಬ್ಬರು ಕೇಸಲ್ಲಿ ಹೆಂಗಾಗ್ತಿದೆ ಅಂದರೆ, ನೀವು ಬಿಸ್ನೆಸ್ ಶುರು ಮಾಡ್ತಾ ಇದ್ದೀರಾ, ಆ ಬಿಸ್ನೆಸ್ಗೆ ತಕ್ಕ ಹಾಗೆ ಡೆವಲಪ್ ಆಗುವಂಥದ್ದು. ತುಂಬ ಜನ ನಿಮ್ಮನ್ನು ಹೇಳಿರಬಹುದು, ನೀನು ಬರೀ ಟೆಂತ್ ಓದಿದ್ಯಾ, ನೀನೇನು ಮಾಡೋಕ್ಕಾಗೋದಿಲ್ಲ, ನಿನ್ನ ನಿನ್ನ ಕೈಯಲ್ಲಿ ಯಾವುದನ್ನು ಅಚೀವ್ ಮಾಡೋಕ್ಕಾಗೋದಿಲ್ಲ, ನಿನ್ಗೆ ಯಾರ್ದು ಸಪೋರ್ಟ್ ಇಲ್ಲ, ನಿನ್ನ ಜೀವನದಲ್ಲಿ ನೀನು ಇಲ್ಲಿಗೆ ಸ್ಟಕ್ ಆಗಿಬಿಡ್ತೀಯಾ, ಈ ಥರ ನಿಮ್ಮನ್ನು ಡಿಗ್ರೇಡ್ ಮಾಡಿದ್ದಿರಬಹುದು. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ವ್ಯಾಪಾರದ ವಿಚಾರವಾಗಿ, ಹಣಕಾಸಿನ ವಿಚಾರವಾಗಿ ಬಹಳ ಬಹಳ ದೊಡ್ಡ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಬರ್ತಿದೆ. ಡೋರ್ ಟು ಸ್ಪಿರಿಟ್ ಇಲ್ಲಿ ಏನು ಹೇಳ್ತಾ ಇದೆ ಅಂದರೆ, ನೀವು ಭಕ್ತಿಯಿಂದ ಮಾಡಿದ ಪೂಜೆ, ಕೆಲವೊಬ್ಬರು ನೀವು ಇವಾಗ ನಂಬೋದನ್ನೇ ಬಿಟ್ಟಿರಬಹುದು. ಏನೋ ಒಂದು ತಪ್ಪು ಆಗಿದೆ ಅಥವಾ ಏನೋ ಒಂದು ನೋವಾಗಿದೆ ಜೀವನದಲ್ಲಿ ಅಂದ ತಕ್ಷಣ ನಾನು ದೇವರನ್ನೇ ನಂಬೋದಿಲ್ಲ, ನಾನು ಯಾರನ್ನು ಪ್ರೇಯರ್ ಮಾಡೋದಿಲ್ಲ ಅಂತ ನೀವು ಬಿಟ್ಟಿರಬಹುದು. ಆದರೆ ಈ ದಿನಗಳಿಂದ ಇನ್ನು ಮುಂದಿನ ದಿನಗಳಲ್ಲಿ ಆ ಅಂದರೆ ನೀವು ಹಳೆಯ ದಿನಗಳಲ್ಲಿ ಚಿಕ್ಕ ವಯಸ್ಸಲ್ಲಿ ನೀವು ಮಾಡಿರೋ ಪ್ರಾರ್ಥನೆ, ಒಂದಷ್ಟು ರಿಚುವಲ್ಸು ಈಗ ಫ್ರೂಷನ್ ಆಗ್ತಾ ಇದೆ. ನೀವಿಲ್ಲಿ ನೋಡಬಹುದು. ಈ ಕಾರ್ಡ್ ಏನು ಹೇಳುತ್ತೆ ಅಂದರೆ ಎನ್ಲೈಟ್ಮೆಂಟ್. ನಿಮ್ಮ ಜೀವನದಲ್ಲಿ ಸಂಪೂರ್ಣವಾಗಿ ಬ್ಯಾಲೆನ್ಸ್ ಅನ್ನುವಂಥದ್ದು ಬರ್ತಿದೆ. ಈ ಬ್ಯಾಲೆನ್ಸ್ ಮುಂಚೆ ಹೆಂಗಾಗ್ತಿತ್ತು ಅಂದರೆ ನೀವು ತುಂಬ ಗೀವರ್ ಆಗಿದ್ರಿ. ಯಾರಾದರೂ ಹೆಲ್ಪ್ ಅಂದ ತಕ್ಷಣ ಓಡಿ ಹೋಗ್ತಾಯಿದ್ರಿ, ಯಾರಾದರೂ ಹಣ ಕೇಳಿದ ತಕ್ಷಣ ಕೊಡ್ತಿದ್ರಿ. ಸೊ ಎಲ್ಲರಿಗೂ ನೀವು ಅವೈಲೇಬಲ್ ಆಗಿದ್ರಿ. ಇನ್ನು ಮುಂದೆ ಹಾಗಿರೋದಿಲ್ಲ. ನಿಮ್ಮ ಲೈಫ್ ಸಂಪೂರ್ಣವಾಗಿ ಬ್ಯಾಲೆನ್ಸ್ ಆಗುವಂಥದ್ದಾಗತ್ತೆ. ಈ ಬ್ಯಾಲೆನ್ಸ್ ನಿಮ್ಮ ಜೀವನದಲ್ಲಿ ಅತಿ ಮುಖ್ಯ. ಮೇ ಬಿ ಬರುವಂಥ ದಿನಗಳಲ್ಲಿ ಕೆಲವೊಬ್ಬರು ಟ್ಯಾಟೂ ಹಾಕಿಸ್ಕೊಳ್ಳೋದಕ್ಕೆ ಪ್ಲ್ಯಾನ್ ಮಾಡಿರಬಹುದು. ನೀವು ಟ್ಯಾಟೂನು ಹಾಕಿಸ್ಕೋತಾ ಇದ್ದೀರಾ ಅಂತ ಅನಿಸುತ್ತೆ. ಪರ್ಫ್ಯೂಮ್ಗಳನ್ನು ಪರ್ಚೇಸ್ ಮಾಡ್ತಾ ಇದ್ದೀರಾ. ಮೇ ಬಿ ಪರ್ಫ್ಯೂಮ್ ಇತ್ತೀಚೆಗೆ ನಿಮಗೆ ಜಾಸ್ತಿ ಅಟ್ರ್ಯಾಕ್ಟ್ ಆಗ್ತಿದೆ. ಒಳ್ಳೊಳ್ಳೆ ಪರ್ಫ್ಯೂಮ್ನ ಯೂಸ್ ಮಾಡಬೇಕು, ತೊಗೋಬೇಕು ಅನ್ನುವಂಥದ್ದು. ಇನ್ನು ಇಲ್ಲಿ ಲವ್ ಕಾರ್ಡ್ ಬಂದಿರೋದ್ರಿಂದ ನಿಮ್ಮ ಪ್ರೀತಿಯ ವಿಷಯದಲ್ಲಿ ಹೊಸ ಬದಲಾವಣೆ ಬರ್ತಾ ಇದೆ. ಮೇ ಬಿ ನಿಮ್ಮ ಮ್ಯಾರೇಜ್ ಫಿಕ್ಸ್ ಆಗುವಂಥದ್ದು. ನೀವೇನಾದರೂ ಸಿಂಗಲ್ ಆಗಿದ್ದರೆ ನಿಮ್ಮ ಜೀವನದಲ್ಲಿ ಜೀವನ ಸಂಗಾತಿಯಾಗಿ ಯಾವುದಾದ್ರೂ ಒಬ್ಬ ವ್ಯಕ್ತಿ ಸಿಗುವಂಥದ್ದು. ಲವ್ ಎಮೋಷನ್ ತುಂಬ ಹೈ ಇರುತ್ತೆ. ಜೊತೆಗೆ ಸೆಲ್ಫ್ ರೆಸ್ಪೆಕ್ಟ್ ಜಾಸ್ತಿ ಆಗ್ತಿದೆ, ಸೆಲ್ಫ್ ಕೇರ್ ಜಾಸ್ತಿ ಆಗ್ತಿದೆ. ನಿಮ್ಮ ಜೀವನದಲ್ಲಿ ನಿಮ್ಮನ್ನು ನೀವು ವ್ಯಾಲ್ಯೂ ಮಾಡ್ಕೋತಾ ಇದ್ದೀರಾ. ಇತ್ತೀಚೆಗೆ ನೀವು ಗಮನಿಸಿರಬಹುದು, ಸಡನ್ನಾಗಿ ಇದು ನಾನು ಒಂದು ಟೂ ಇಯರ್ಸಿಂದ ಅಬ್ಸರ್ವ್ ಮಾಡ್ತಿದ್ದೀನಿ. ಆಫ್ಟರ್ ಕರೋನಾ ಕಾಲೇಜ್ ಫ್ರೆಂಡ್ಸ್ ಎಲ್ಲ ಒಂದು ಗ್ರೂಪ್ ಮಾಡ್ಕೊಳ್ಳೋದು, ಆಮೇಲೆ ಮೀಟ್ ಆಗುವಂಥದ್ದು. ಅವರಿಗೆ ಒಂದು ಫಾರ್ಟಿ ಪ್ಲಸ್ ಫಿಫ್ಟಿ ಪ್ಲಸ್ ಆಗಿರುತ್ತೆ. ಈಗ ಮತ್ತೆ ಕಾಲೇಜ್ ಫ್ರೆಂಡ್ಸ್ದೊಂದು ಗ್ರೂಪ್ ಕ್ರಿಯೇಟ್ ಆಗಿರುತ್ತೆ. ಆಮೇಲೆ ಬರೀ ಲೇಡೀಸ್ ಗ್ರೂಪೇ ಹೋಗಿ ಟ್ರಿಪ್ಗಳಿಗೆ ಹೋಗುವಂಥದ್ದು, ದೇವಸ್ಥಾನಗಳಿಗೆ ಹೋಗುವಂಥದ್ದು, ವೀಕೆಂಡಲ್ಲಿ ಅವರು ಸೇರಿ ಸಮಯ ಸ್ಪೆಂಡ್ ಮಾಡುವಂಥದ್ದು. ಇದು ಯಾಕೆ ಇದು ಯಾಕೆ ಅಂದರೆ ಅವ್ರಿಗೆ ರಿಯಲೈಸ್ ಆಗೋದು ಲೇಟ್. ನನಗೋಸ್ಕರ ನಾನು ಜೀವನ ನಡೆಸಲಿಲ್ಲ, ಬೇರೆಯವ್ರಿಗೋಸ್ಕರ ನನ್ನ ಜೀವನನ ತ್ಯಾಗ ಮಾಡಿದೆ, ನನ್ನ ನನ್ನ ಜೀವನಕ್ಕೆ ನಾನು ಯಾವುದೇ ರೀತಿಯ ಸಹಾಯ ಮಾಡಲಿಲ್ಲ, ಈ ಈ ಟೈಮಲ್ಲಾದರೂ ನಾನು ನನಗೋಸ್ಕರ ಟೈಮ್ ತೆಗಿಬೇಕು ಅನ್ನುವಂಥದ್ದನ್ನು ಅವರು ಈಗ ಹೊರಗೆ ಹಾಕ್ತಾ ಇರುವಂಥದ್ದು. ನಿಮಗೂ ಆ ಪರಿಸ್ಥಿತಿ ಬರಬಾರ್ದು. ನೀವು ಇಲ್ಲಿ ನೋಡಿ, ನಿಮ್ಮ ಜೊತೆಗೆ ನೀವು ಸಮಯ ಕಳೆಯೋದಕ್ಕೆ ಅಥವಾ ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ, ನೀವು ಖುಷಿಯಾಗಿರೋದಕ್ಕೆ ಇಲ್ಲಿ ಯಾರ ಪರ್ಮಿಷನ್ನು ಬೇಡ. Be your self. ಇನ್ನು ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಬದಲಾವಣೆಗಳನ್ನು ನೀವು ಕಾಣ್ತೀರ ಜೀವನದಲ್ಲಿ. ಇಂಡಿಪೆಂಡೆಂಟ್ ಆಗುವಂಥದ್ದು, ಹೆಚ್ಚು ಹೆಚ್ಚು ಏನಂತಾರೆ ಆಧ್ಯಾತ್ಮಿಕವಾಗಿ ಮತ್ತು ಮಾನಸಿಕವಾಗಿ ಅಟ್ರಾಕ್ಟಿವ್ ಆಗೋದ್ರ ಜೊತೆಗೆ ಹಣನ ಅಟ್ರಾಕ್ಟ್ ಮಾಡ್ತಿದ್ರ. Pile number one, thank you.
Hello pile number two, ಈ ಒಂದು ರೀಡಿಂಗ್ನ ನೀವು ಚೂಸ್ ಮಾಡಿದರೆ ಮಾರ್ಚ್, ಜೂನ್, ಆಗಸ್ಟ್, ಡಿಸೆಂಬರ್ ನಿಮ್ಮ ಡೇಟ್ ಆಫ್ ಮಂತ್ ಆಗಿದ್ದರೆ, ಕ್ಯಾಟ್ ಸ್ಪಿರಿಟ್ನ ನೀವು ಚೂಸ್ ಮಾಡಿದರೆ, ಇದು ಬ್ಲ್ಯಾಕ್ ಆಬ್ಸಿಡಿಯನ್ ಕ್ಯಾಟ್. ಸೊ ಇದನ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂತಂದರೆ ನಮ್ಮ ಸುತ್ತ ಪ್ರೊಟೆಕ್ಷನ್ ಬೇಕಾಗತ್ತೆ, ಅದಕ್ಕೋಸ್ಕರ. ಜೊತೆಗೆ ಕ್ಯಾಟ್ ಸ್ಪಿರಿಟ್ ಇವಿಲ್ ಐನ ಕಟ್ ಆಫ್ ಮಾಡುತ್ತೆ ನಿಮ್ಮ ಜೀವನದಲ್ಲಿ. ಇದನ್ನು ನೀವು ಶಾಪಲ್ಲಿ ಇಡಬಹುದು, ಅಂಗಡಿಯಲ್ಲಿ ಇಡಬಹುದು, ನಿಮ್ಮ ಬ್ಯಾಗಲ್ಲಿನೂ ಕ್ಯಾರಿ ಮಾಡಬಹುದು. ಮತ್ತು ನಿಮ್ಮ ಮೇಲೆ ಯಾವುದೇ ರೀತಿಯ ನರದೃಷ್ಟಿ ಆಗದೆ ಇದು ನೋಡ್ಕೊಳ್ಳುತ್ತೆ, ಪ್ರೊಟೆಕ್ಟ್ ಮಾಡುತ್ತೆ. ಜೊತೆಗೆ ಇದಕ್ಕೊಂದು ಹ್ಯಾಟ್ ಕೊಟ್ಟಿದ್ದಾರೆ, ಹ್ಯಾಟ್ ಇದೆ. So pile number two all about curiosity. ಈಗ ಮುಂದಿನ ದಿನಗಳಲ್ಲಿ ಅಂದರೆ ಈ ಈ ದಿನಗಳಲ್ಲಿ ನಿಮಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಿದೆ ಲೈಫಲ್ಲಿ. ಜೊತೆಗೆ ನಿಮ್ಮ ಏಂಜಲ್ಸ್, ನಿಮ್ಮ ದೇವರು ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. You are protected ಅಂತಲೇ ಹೇಳಬಹುದು. ಫಸ್ಟ್ ಮೆಸೇಜ್ ನನಗಿಲ್ಲಿ ಚಾನಲ್ ಆಗಿರುವಂಥದ್ದು. Medicine guardian, be brave and honest, Bhuvaneshwari, Sita. Okay, ನಾ ಹೇಳಿಲ್ಲ ಆಲ್ ಅಬೌಟ್ ಕ್ಯೂರಿಯಾಸಿಟಿ ಅಂತ. Happy family, one more card, seven chakra, archangel Urli. Okay, nine of cups, seven of wands, chariot. Pile number two. ಇನ್ನು ಮುಂದಿನ ದಿನಗಳಲ್ಲಿ ಕ್ಯೂರಿಯಾಸಿಟಿ ಬಗ್ಗೆ ನಾನು ಆಲ್ರೆಡಿ ಹೇಳಿದೆ. ನೀವು ತುಂಬ ಕ್ಯೂರಿಯಸ್ ಆಗಿದ್ದೀರಾ. ಕ್ಯೂರಿಯಾಸಿಟಿ ಮೇ ಬಿ ನೀವು ಮೆಡಿಕಲ್ ಫೀಲ್ಡಲ್ಲಿದ್ದರೆ ಅಥವಾ ನರ್ಸಿಂಗ್ ಆ ಥರ ಓದ್ತಾ ಇದ್ದರೆ ನಿಮ್ಮ ಜೀವನದಲ್ಲಿ ಅದನ್ನು ಪಾಸ್ ಮಾಡ್ತಾ ಇದ್ದೀರಾ. ಹೊಸ ಅವಕಾಶಗಳು ನಿಮಗೆ ಸಿಗ್ತಾ ಇದೆ, ಅಬ್ರಾಡ್ ಟ್ರಾವೆಲ್ ಮಾಡುವಂಥದ್ದು. ಮತ್ತು ನೀವೇನಾದರೂ ಮೇಕಪ್ ಆರ್ಟಿಸ್ಟ್ ಆಗಿದ್ದರೆ, ನೀವೇನಾದರೂ ನಿಮ್ಮದೇ ಒಂದು ಮೇಕಪ್ ಸ್ಟುಡಿಯೋ, ಮೇಕ್ ಓವರ್ ಆ ಥರ ಇದ್ದರೆ ನಿಮ್ಮದೇ ಒಂದು ಸ್ಟೈಲ್ನ ಕಂಡುಹಿಡಿತಾ ಇದ್ದೀರಾ. ಹೊಸ ಒಂದು ಮೇಕಪ್ ಪ್ರಾಡಕ್ಟ್ನ ಲಾಂಚ್ ಮಾಡುವಂಥದ್ದು, ಆಯಿಲ್ಸ್ನ ಲಾಂಚ್ ಮಾಡುವಂಥದ್ದು, ಅಥವಾ ನಿಮ್ಮದೇ ಆದ ಹೊಸ, ಇವಾಗ ನೀವು ಬೈಕ್ ಶೋರೂಮ್ ಇಟ್ಟಿರ್ತೀರ ಅಥವಾ ಗ್ಯಾರೇಜ್ ಇರುತ್ತೆ, ನಿಮ್ಮದೇ ಒಂದು ಓನ್ ಡಿಸೈನ್ನ ಕ್ರಿಯೇಟ್ ಮಾಡುವಂಥದ್ದು ಬೈಕ್ಗೆ. ನಿಮ್ದು ಏನಾದ್ರು ಬೋಟಿಕ್ ಇದ್ದರೆ ನಿಮ್ಮದೇ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡುವಂಥದ್ದು. ಈ ಥರದ ಹೊಸ ಹೊಸ ಬದಲಾವಣೆಗಳನ್ನು ನೀವು ತೊಗೊಂಡು ಬರ್ತಿದ್ದೀರಾ. ಕಲಿಕೆಯ ಕಡೆಗೆ ಜಾಸ್ತಿ ಆಸಕ್ತಿ, ಬೆಳಕನ್ನು ತೋರ್ತಾ ಇದ್ದೀರಾ. ಆರ್ಕೇಂಜಲ್ ಊರ್ಲಿ ಆಲ್ ಅಬೌಟ್ ಕ್ರೌನ್ ಚಕ್ರ ಬಗ್ಗೆ ಮಾತಾಡುವಂಥದ್ದು. ಅಮೆಥಿಸ್ಟ್ ಅಥವಾ ಇದನ್ನು ಅಷ್ಟೇ ಕ್ರೌನ್ ಚಕ್ರ ಬಗ್ಗೆನೇ ಇರುವಂಥದ್ದು. ಈ ಕ್ರಿಸ್ಟಲ್ನ ಯೂಸ್ ಮಾಡಬಹುದು. ನಿಮ್ಮ ಕ್ರೌನ್ ಚಕ್ರ ಆ್ಯಕ್ಟಿವ್ ಆಗೋದ್ರ ಜೊತೆಗೆ ಹೊಸ ಆಕಾಂಕ್ಷೆಗಳನ್ನು ಹುಟ್ಟು ಹಾಕ್ತಾ ಇದೆ. ಸೊ ಇದು ಏನು ಹೇಳ್ತಾ ಇದೆ ಅಂದರೆ, ಇಷ್ಟು ದಿನ ನೀವು ಯಾರೋ ನಿಮ್ಮನ್ನು ಇಷ್ಟಪಡಬೇಕು, ಯಾರಾದರೂ ನಿಮಗೆ ಬೇಜಾರು ಮಾಡಿಬಿಟ್ರೆ ತುಂಬ ಹರ್ಟ್ ಆಗ್ತಿತ್ತು ನಿಮಗೆ, ಯಾರಾದರೂ ಮಾತು ಬಿಟ್ಟರೆ ಹರ್ಟ್ ಆಗ್ತಾಯಿತ್ತು, ಯಾರಾದರೂ ಇಗ್ನೋರ್ ಮಾಡಿದ್ರೆ ಬೇಜಾರಾಗ್ತಿತ್ತು. ಬಟ್ ಇವಾಗ ನಿಮ್ಮಲ್ಲಿ ಯಾವ ಮೆಚುರಿಟಿ ಬಂದಿದೆ ಅಂತಂದರೆ, ನಿಮ್ಮನ್ನು ನೀವು ಹ್ಯಾಂಡಲ್ ಮಾಡುವಷ್ಟು, ಯಾರ ಸಹಾಯನೂ ಇಲ್ದಿದ್ರೂ ನೀವು ನಿಮ್ಮ ಜೀವನವನ್ನು, ನಿಮ್ಮ ಸಂಸಾರವನ್ನು ಹ್ಯಾಂಡಲ್ ಮಾಡುವಷ್ಟು ಶಕ್ತಿ ನಿಮಗೆ ಬಂದಿರುವಂಥದ್ದು. Because you are healing. Main point ಇಲ್ಲಿ ಹೀಲಿಂಗ್ ಆಗ್ತಾ ಇದೆ, ಪೈಲ್ ನಂಬರ್ ಟು. ಆ್ಯಂಡ್ ನಾನಿಲ್ಲಿ ಪ್ರೊಟೆಕ್ಟೆಡ್ ಅಂತ ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ. ಪ್ರೊಟೆಕ್ಟೆಡ್ ಅನ್ನುವಾಗ ಇಲ್ಲಿ ನನಗೆ ಮೂರು ಕಾರ್ಡ್ ಇದೆ. ಒಂದು ಸೀತಾದೇವಿ ನೋಡಿ ಆಶೀರ್ವಾದ ಮಾಡ್ತಿರೋದು, ಇನ್ನೊಂದು ಭುವನೇಶ್ವರಿ ಅಂದರೆ ಈ ಕೈಯಲ್ಲಿ ಈ ಥರ ಹಿಡ್ಕೊಂಡಿರುವಂಥದ್ದು, ಇನ್ನೊಂದು ಮೆಡಿಸನ್ ಗಾರ್ಡಿಯನ್. ನಿಮ್ಮ ಆರೋಗ್ಯ ಸಮಸ್ಯೆ ಏನಾದರೂ ಇದ್ದರೆ ಅದೆಲ್ಲ ಹೀಲ್ ಆಗ್ತಿದೆ. ಬರುವಂಥ ದಿನಗಳಲ್ಲಿ ನಿಮ್ಮ ಆರೋಗ್ಯ ಸಮಸ್ಯೆ ಹೀಲ್ ಆಗ್ತಿದೆ. ನಿಮ್ಮ ಸಾಂಸಾರಿಕ ವಿಷಯದಲ್ಲಿ ತೊಂದರೆಗಳಿದ್ದರೆ, ಪಾರ್ಟ್ನರ್ಸ್ ಬ ಮಧ್ಯ ಮನಸ್ತಾಪ ಇದ್ದರೆ ಅದನ್ನು ಸೀತಾದೇವಿ ಅದನ್ನು ದೂರ ಮಾಡ್ತಾ ಇದ್ದಾರೆ. ಹ್ಯಾಪಿ ಫ್ಯಾಮಿಲಿ ನಿಮ್ದಾಗ್ತಾ ಇದೆ. ನೀವು ನಿಮ್ಮ ಪಾರ್ಟ್ನರ್ ಜೊತೆಗೆ ಸೇರಿ ಒಳ್ಳೆಯ ಸಮಯನ ಸ್ಪೆಂಡ್ ಮಾಡ್ತಾ ಇದ್ದೀರಾ ಅಂತಲೇ ಹೇಳ್ಬೋದು. ಜೊತೆಗೆ ನೀರಿರೋ ಜಾಗಕ್ಕೆ ನೀವು ವಿಸಿಟ್ ಮಾಡ್ತಾ ಇದ್ದೀರಾ. ಮೇ ಬಿ ಅದು ದೇವಸ್ಥಾನ ಆಗಿರ್ಬೋದು, ಸಮುದ್ರ ಆಗಿರಬಹುದು, ನದಿ ಆಗಿರಬಹುದು. ಅಲ್ಲಿ ಒಂದು ಸ್ವಲ್ಪ ನೀವು ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಅದು ನಿಮ್ಮ ಜೀವನದಲ್ಲಿ ಖುಷಿ, ಸಂತೋಷನ ತಂದು ಕೊಡ್ತಾ ಇದೆ. ಮೇ ಬಿ ನೀವು ಈ ಗೋಲ್ಡ್ ಚೀಟಿ ಹಾಕುವಂಥದ್ದು ಅಥವಾ ಸಿಲ್ವರ್ನ ಪರ್ಚೇಸ್ ಮಾಡುವಂಥದ್ದು, ಅದು ನಿಮ್ಮ ಜೀವನದಲ್ಲಿ ಜಾಸ್ತಿ ಹ್ಯಾಪಿ ತಂದು ಕೊಡ್ತಾ ಇದೆ. ಮತ್ತು ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಷ್ಟೊತ್ತಿಗೆ ಏನೋ ಒಂದು ಗೋಲ್ಡ್ ಐಟಮ್ನ ನೀವು ಪರ್ಚೇಸ್ ಮಾಡ್ತಾ ಇದ್ದೀರಾ ನಿಮ್ಮ ಫ್ಯಾಮಿಲಿಗೆ ಅಥವಾ ನಿಮಗೋಸ್ಕರ. ಅದು ನಿಮ್ಮ ಸೇವಿಂಗಿಂದ ಅದನ್ನು ಸಹ ಒಂದು ಏನಂತಾರೆ ಅಚೀವ್ಮೆಂಟ್ ಅಂತಲೇ ಹೇಳಬಹುದು. ಕೆಲವೊಬ್ಬರು ಇಲ್ಲಿ ಹೊಸ ವೆಹಿಕಲ್ನ ಪರ್ಚೇಸ್ ಮಾಡ್ತಾ ಇದ್ದೀರಾ, ಕೆಲವೊಬ್ಬರು ಹೊಸ ವೆಂಚರ್ಸ್ನ ತಗೊತಾ ಇದ್ದೀರಾ, ಶುರು ಮಾಡ್ತಾ ಇದ್ದೀರಾ ಅಂತಲೇ ಹೇಳಬಹುದು. ಮತ್ತು ನಿಮ್ಮ ಜೀವನದಲ್ಲಿ ಈಗಿರೋ ಅಬ್ಸ್ಟ್ಯಾಕಲ್ಸ್ ಏನಿದೆಯಲ್ಲ ಅದನ್ನು ಬೇರೆ ಯಾರೂ ಸಾಲ್ವ್ ಮಾಡ್ತಾ ಇಲ್ಲ, ನೀವೇ ನಿಮ್ಮ ಸ್ವಂತ. ನೋಡ್ಬೋದು ಇಲ್ಲಿ ಅವ್ರ ಮಸಲ್ ಹೇಗಿದೆ ಎಷ್ಟು, ಆಮೇಲೆ ಇಲ್ಲಿ ನೋಡ್ಬೋದು ಅವ್ರ ಕೈ ಎಷ್ಟು ಓಪನ್, ಅಂದರೆ ಓಪನ್ ಆರ್ಮ್ಸ್. ನಿಮಗೆ ಕಾನ್ಫಿಡೆನ್ಸ್ ಇದ್ದಾಗ ಮಾತ್ರ ಅದನ್ನು ಮಾಡೋಕ್ಕೆ ಸಾಧ್ಯ.
ಸೊ ಈಗಿನ ಜನರೇಷನಲ್ಲಿ ಯಾರು ಅಂದರೆ ಬಿಗಿದಪ್ಪುವುದು ಅಂತೀರಿ ಅಂತೀವಿ ಗೊತ್ತಾ? ನಮ್ಮ ಅಜ್ಜಿ ತಾತ ಎಲ್ಲ ತುಂಬ ನಮ್ಮನ್ನು ಹೋದ ತಕ್ಷಣ ಪ್ರೀತಿ ಮಾಡ್ತಿದ್ರು ತಬ್ಬಿಕೊಂಡು. ಈಗ ಯಾರಲ್ಲೂ ಆ ಒಂದು ಇದು ಉಳ್ಕೊಂಡಿಲ್ಲ, ಯಾರಲ್ಲೂ ಆ ಒಂದು ಪ್ರೀತಿ ಇಲ್ಲ. ಬದಲಿಗೆ ದೇವರಿಗೂ ಅಷ್ಟೇ, ನಾವು ಬರೀ ಕೇಳೋದು ನನಗೆ ದೇವ್ರು ಅದನ್ನು ಕೊಡು, ನನಗೆ ದೇವ್ರು ಇದನ್ನು ಕೊಡು ಅನ್ನೋದಕ್ಕಿಂತ ಸೆಲ್ಫ್ ನೀವು ಹೆಂಗೆ ಸ್ಟ್ರಾಂಗ್ ಆಗ್ತಿದ್ದೀರಾ ಅಂದರೆ ಬರುವಂಥ ದಿನಗಳಲ್ಲಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊತಾ ಇದ್ದೀರಾ, ನಿಮ್ಮ ಫ್ಯಾಮಿಲಿನ ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಬಿಸ್ನೆಸ್ನ ಪ್ರೊಟೆಕ್ಟ್ ಮಾಡ್ತಿದ್ದೀರಾ, ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಾ ಇದ್ದೀರಾ, ವೆರಿ ಲಿಮಿಟೆಡ್ ಜನರ ಜೊತೆಗೆ ನೀವು ಕಮ್ಯುನಿಕೇಷನ್ ಮಾಡ್ತಿದ್ದೀರಾ. ನೀವು ಭಕ್ತಿ ಭಾವದ ಕಡೆಗೆ ನಿಮ್ಮ ಒಂದು ಜರ್ನಿ ಇರುತ್ತೆ. ಡೈಲಿ ಒಂದು ರುಟೀನ್ ಹಾಕ್ಕೋತಾ ಇದ್ದೀರಾ, ನಾನು ಇಷ್ಟೊತ್ತಿಗೆ ಎದ್ದೇಳಬೇಕು, ನಾನು ಈ ಥರನೇ ಬದುಕಬೇಕು ಅನ್ನೋಂಥ ರುಟೀನ್ನ ನೀವು ಫಾಲೋ ಮಾಡ್ತಿದ್ದೀರಾ. Pile number two, thank you. Hello, pile number three. February, April, September, November ಈ ಮಂತಲ್ಲಿ ನಿಮ್ಮ ಡೇಟ್ ಆಫ್ ಮಂತ್ ಆಗಿದ್ದರೆ ಮತ್ತು ಮನಿ ಬ್ಯಾಗ್ನ ನೀವು ಚೂಸ್ ಮಾಡಿದರೆ ಪೈಲ್ ನಂಬರ್ ತ್ರೀ ನಿಮ್ಮದಾಗಿರುತ್ತೆ. ನೋಡ್ಬೋದು, ಬ್ಯೂಟಿಫುಲ್ ಮನಿ ಬ್ಯಾಗ್ ಇದು. ಇದೆಲ್ಲ ದೀಪಾವಳಿ ಕಲೆಕ್ಷನ್ ನನ್ನ ಹತ್ರ ಇರುವಂಥದ್ದು. ನೋಡ್ಬೋದು, ಇಲ್ಲಿ ಸಿಂಬಾಲ್ ಇದೆ. ಇದೆಲ್ಲ ಚೈನೀಸ್, ಇದೂ ಅಷ್ಟೇ ನೋಡ್ಬೋದು ನೀವು, ಸಿಂಬಾಲ್ ಇದು. ಇದು ಎಲ್ಲ ಚೈನೀಸ್ ಏನಂತಾರೆ, ಇದೆಲ್ಲ ಚೈನೀಸ್ ಚಾರ್ಮ್ಸ್. ಈಗ ಹೆಂಗೆ ನಾವು ಶಿವಲಿಂಗ, ಆಮೇಲೆ ಕಮಲದ ಹೂವು, ಆಮೇಲೆ ಈ ಗೂಬೆ, ಇದೆಲ್ಲ ನಮ್ಮ ಇಂಡಿಯನ್ದಾದರೆ ಅವರು ಈ ಥರದ ಇದನ್ನು ಬಳಸ್ತಾರೆ. ಮತ್ತು ಇದು ಕುಬೇರನ ಚೀಲ ಅಂತಲೂ ಕರೀತಾರೆ. ಇದು ಕುಬೇರನ ಚೀಲ ಆ್ಯಕ್ಚುಲಿ, ಇದನ್ನು ಮನಿ ಬ್ಯಾಗ್ ಅಂತ ಕರಿತೀವಿ. ಸೊ ಇದು ತುಂಬ ಅಂದರೆ ನಮಗೆ ನೋನ್ ಕ್ಲೈಂಟ್ಸ್ ಸಜೆಸ್ಟ್ ಮಾಡಿದಾಗ, ನಾವು ಕೇಳಿದಾಗ ಅವರಿಗೆ ಇದನ್ನು ಸಜೆಸ್ಟ್ ಮಾಡ್ತೀವಿ. ಮನಿ ಬ್ಯಾಗ್ ಯೂಸ್ ಮಾಡೋದ್ರಿಂದ ಅತಿ ಹೆಚ್ಚು ಹಣನ ಲೈಫಲ್ಲಿ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಸಾಧ್ಯ. ಪೈಲ್ ನಂಬರ್ ತ್ರೀ, ನಿಮ್ಮ ಮನಿ ಬ್ಯಾಗ್ ನಿಮ್ಗೆ ಅಟ್ರ್ಯಾಕ್ಟ್ ಆಗಿದೆ ಅಂತಂದರೆ ಸಮ್ ಅನ್ಎಕ್ಸ್ಪೆಕ್ಟೆಡ್ ಮನಿನ ನಿಮ್ಮ ಜೀವನದಲ್ಲಿ ನೀವು ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ ಅಂತ ಅರ್ಥ. ಸೊ ನೋಡೋಣ ಏನಿದೆ ನಿಮ್ಮ ರೀಡಿಂಗ್. ಓಕೆ, ಮನಿ ಬ್ಯಾಗ್ ಬೇಕಾದರೆ ನೀವು ನನಗೆ ವಾಟ್ಸಪ್ಗೆ ಮೆಸೇಜ್ ಮಾಡಿ ಪರ್ಚೇಸ್ ಮಾಡಿ. ಇದೆಲ್ಲ ದೀಪಾವಳಿ ಇದು ಪ್ರಾಡಕ್ಟ್ಸ್ ಆಗಿರುತ್ತೆ. ಮತ್ತೆ ಹೇಳ್ತೀನಿ, ಈಗ ನೀವು ಬುಕ್ ಮಾಡಿದ್ರೆ ನೋಡ್ಬೋದು ನೀವು ಅಕ್ಟೋಬರ್ ಫಸ್ಟ್ ಸೆಕೆಂಡ್ ರಜಾ ಇರುತ್ತೆ ಮಿಡ್ಲಲ್ಲಿ, ಮತ್ತು ದೀಪಾವಳಿಗೆ ರಜಾ, ಈ ಥರ ಆಗುವಾಗ ನಿಮಗೆ ಕರೆಕ್ಟ್ ಟೈಮಿಗೆ ಆ ವಸ್ತುಗಳು ಸಿಕ್ಕೋದಿಲ್ಲ. ಈಗ ನಾನು ನವರಾತ್ರಿಗೆ ಅಂತಲೇ ಒಂದಷ್ಟು ವಸ್ತುಗಳನ್ನು ತೋರಿಸಿದ್ದೆ. ಅದನ್ನು ಈಗ ಸಾಲ್ಟ್ ಆಗಿರಬಹುದು, ನಾನು ತೋರಿಸಿದ್ದೆ ಲಾಸ್ಟ್ ಟೈಮೇ, ಸಾಲ್ಟ್ ಆಗಿರಬಹುದು, ಆಮೇಲೆ ಕ್ಯಾಂಡಲ್ಸ್ ಆಗಿರಬಹುದು, ಆಮೇಲೆ ಕರ್ಮ ರಿಲೀಸ್ ಬ್ರಾಸ್ಲೆಟ್ ಆಗಿರಬಹುದು. ಇದೆಲ್ಲ ಯಾರು ಆನ್ ಟೈಮ್ ತೊಗೊಂಡಿದ್ದಾರೆ ಅವ್ರು ಯೂಸ್ ಮಾಡ್ಬೋದು. ಈಗ ಈಗ ದೀಪಾವಳಿಗೆ ನೀವು ಮುಂಚೆನೇ ತೊಗೊಂಡ್ರೆ ಅದನ್ನು ಯೂಸ್ ಮಾಡ್ಬೋದು. Angel of balance, First chakra Archangel Michael. Pranayama. Traveller. Pile number ಟೂನ ನೋಡಿ ಪೈಲ್ ನಂಬರ್ ತ್ರೀಗೆ ಬಂದಿರೋರಿದ್ದೀರಾ. Direction guardian, yes, hundred percent. Pile number ಟೂನ ನೋಡಿಕೊಂಡು ಪೈಲ್ ನಂಬರ್ ತ್ರೀಗೆ ಬಂದಿದ್ದೀರಾ. ಹಾಗಿದ್ರೆ ಕಮೆಂಟ್ ಮಾಡಿ. Knight of Pentacles, the Star, beautiful star, and the Chariot. Pile number three, ಮೊದಲಿಗೆ ನೀವು ನಿಮ್ಮ ಜೀವನದಲ್ಲಿ ಕೂಡಿಟ್ಟ ಹಣನ ಟ್ರಾವೆಲಿಂಗ್ಗೆ ಅಂತ ಖರ್ಚು ಮಾಡ್ತಿದ್ರ, ಬಟ್ ಬೇಜಾರಾಗಬೇಡಿ, you are so lucky. So ನಾನು ಅಷ್ಟೇ ತುಂಬ ಟ್ರಾವೆಲ್ ಮಾಡ್ತೀನಿ. ಯಾರು ನನ್ನ ಹತ್ರದಿಂದ ಪರಿಚಯದಲ್ಲಿದ್ದೀರೋ ನಿಮಗೆ ಗೊತ್ತು, ನಾನು ತಿಂಗಳಲ್ಲಿ ಹತ್ತು ಹತ್ತು ತಿಂಗಳಲ್ಲಿ ಅಟ್ಲೀಸ್ಟ್ ಫೈವ್ ಡೇಸ್ ಟ್ರಾವೆಲಿಂಗಲ್ಲೇ ಇರ್ತೀನಿ. So tra yes, I love travelling. Travelling ಏನು ಮಾಡುತ್ತೆ ಅಂದರೆ ನಿಮ್ಮನ್ನು ಹೀಲ್ ಮಾಡುತ್ತೆ. ಆಮೇಲೆ ಒಂದೊಂದು ಏರಿಯಾ, ಈಗ ನಾವು ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ದೂರ ಹೋಗ್ಬಿಟ್ರೆ ಸಾಕು, ಈಗ ನಮ್ಮ ಬ್ಯಾಂಗ್ಳೂರಲ್ಲಿ ಏರಿಯಾ ಟು ಏರಿಯಾ ಜನ ಚೇಂಜ್ ಆಗ್ತಾರೆ, ಟೇಸ್ಟ್ ಚೇಂಜ್ ಆಗುತ್ತೆ, ಹೋಟೆಲ್ ಇದ್ರದ್ದು ಚೇಂಜ್ ಆಗುತ್ತೆ. ಹಾಗೇ ಒಂದೊಂದು ಇಪ್ಪತ್ತು ಕಿಲೋಮೀಟ್ರಿಗೂ ನಮ್ಮ ಇದು ಚೇಂಜ್ ಆಗುತ್ತೆ, ಅಲ್ಲಿನ ಊಟ, ಅಲ್ಲಿನ ಜನರ ಭಾಷೆ. ಆ ರೀತಿಯಾಗಿ ನಿಮಗೆ ಹೀಲಿಂಗ್ ಸಹ ಆಗುತ್ತೆ. ನಿಮ್ಮ ಜೀವನದಲ್ಲೂ ಅಷ್ಟೇ, ಈಗ ಮುಂದಿನ ದಿನಗಳಲ್ಲಿ ಟ್ರಾವೆಲಿಂಗ್ನ ನೀವು ಮಾಡ್ತಾ ಇದ್ದೀರಾ. ಟ್ರಾವೆಲ್ ಊರಿಂದ ಊರಿಗಾಗಿರ್ಬೋದು ಅಥವಾ ಜೀವನದ ಜರ್ನಿ ಅಂತಾರಲ್ಲ, ಏನೋ ಒಂದು ಕಲಿಕೆಯ ಕಡೆಗೆ. ಎಕ್ಸಾಂಪಲ್, ನೀವು ಟೀಚರ್ ಆಗಿರ್ತೀರ, ಈಗ ಸಡನ್ನಾಗಿ ನಿಮಗೆ ಸೈಂಟಿಸ್ಟ್ ಆಗಬೇಕಂತ ಅನಿಸುತ್ತೆ, ಆ ಥರ. ಇವಾಗ ನೀವು ಡ್ಯಾನ್ಸರ್ ಆಗಿರ್ತೀರ, ಸಡನ್ನಾಗಿ ನೀವು ನಿಮ್ಮದೇ ಆದ ಒಂದು ಮೇಕಪ್ ಅಕಾಡೆಮಿ ತೆಗಿಬೇಕು. Sudden it's drastic change. ಈಗ ನೀವು ಸಿಂಗರ್ ಆಗಿ ಡ್ಯಾನ್ಸರ್ ಆಗೋದು ಓಕೆ, it's quite common ಅಂತ ಅನ್ನಿಸ್ಬಹುದು, ಬಟ್ ಮೇಜರ್ ಚೇಂಜಸ್ನ ನೀವು ನೋಡ್ತೀರಾ. ಇಲ್ಲಿ ನೋಡ್ಬೋದು ನೀವು ಡೈರೆಕ್ಷನ್ ಗಾರ್ಡಿಯನ್, ಇಲ್ಲಿ ಒಂದೇ ಇದರಲ್ಲಿ ಎಷ್ಟು ಫೇಸ್ ಇದೆ, ಲಯನ್ ಇದೆ, ಪಿಜನ್ ಇದೆ, ಔಲ್ ಇದೆ, ಔಲಿದೆ, ಆ ಮನುಷ್ಯಂದು ಇದಿದೆ, ಔಲ್ದು ರೆಕ್ಕೆ ಇದೆ, ಆಮೇಲೆ ಬುಲ್ಲಿದೆ. ಸೊ ಇದೇನು ಹೇಳುತ್ತೆ ಅಂದರೆ, ನಿಮಗೆ ಹಣ ನೀವು ಹೆಂಗೆ ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ ಅಂದರೆ ಮೂರು ಸೋರ್ಸಿಂದ, ಯಾವುದಾದ್ರೂ ಮೂರು ಸೋರ್ಸಿಂದ ನಿಮಗೆ ಹಣ ಬರ್ತಿದೆ. ಒಂದೇ ಸಂಬಳ ತಗೊಳ್ಳುವಂಥ ವ್ಯಕ್ತಿಗಳು ನೀವಲ್ಲ. ಯಾಕಂದರೆ ನೀವು ತುಂಬಾ ಕ್ರಿಯೇಟಿವ್ ಆಗಿರುವಂಥವ್ರು. ನಿಮ್ಮ ಲೈಫಲ್ಲಿ ನೀವು ಭಾಳ ಬೇಗ ಜವಾಬ್ದಾರಿಗಳನ್ನು ತಗೊಂಡಂಥ ವ್ಯಕ್ತಿಗಳು. ಪ್ರಾಣಾಯಾಮದ ಕಾರ್ಡಲ್ಲಿ ಏನು ಹೇಳ್ತಾ ಇದೆ ಅಂದರೆ, ನಿಮ್ಮ ಉಸಿರಾಟದ ಕಡೆಗೆ ಸ್ವಲ್ಪ ಗಮನ ಇರಲಿ. ನೀವು ಏನಂದರೆ ಕೆಲಸ ಮಾಡ್ತೀರಾ, ಹಾರ್ಡ್ ವರ್ಕ್ ಮಾಡ್ತೀರಾ, ಎಲ್ಲ ಫೈನ್, ಬಟ್ ನಿಮ್ಮ ಉಸಿರಾಟದ ಬಗ್ಗೆ ಗಮನ ಇರಲಿ. ಅಂದರೆ ಏನಾಗುತ್ತೆ ಅಂದರೆ, ಸುಸ್ತು ಮಾಡ್ಕೊಂಡು ಕೆಲಸ ಮಾಡುವಂಥದ್ದು, ರೆಸ್ಟ್ಲೆಸ್ ಆಗಿ ಕೆಲಸ ಮಾಡುವಂಥದ್ದು, ಜಿಮ್ಮಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡಿ ಬಾಡಿ ಬಿಲ್ಡ್ ಮಾಡುವಂಥದ್ದು, ಈ ಥರದ್ದನ್ನು ಹೇಳ್ತಾ ಇದ್ದೀನಿ. ಅದನ್ನು ನೀವು ಬ್ಯಾಲೆನ್ಸ್ ಮಾಡೋದು ತುಂಬ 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 ಇಂಪಾರ್ಟೆಂಟ್ ಇದೆ. ಇನ್ನು ನಿಮ್ಮ ಜೀವನದಲ್ಲಿ ನಿಮ್ಮ ಗೋಲ್ಸ್ ಏನಿದೆಯೋ ಅದನ್ನು ಯಾರ ಹತ್ರನೂ ಡಿಸ್ಕಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಇದನ್ನೇನು ಅಚೀವ್ ಮಾಡ್ತಿದ್ದೀರಲ್ಲ, ನೀವೊಬ್ಬರೇ ಅದಕ್ಕೆ ಹೊಣೆ. ಕೆಲವೊಬ್ರು ಹೇಳ್ತಾರೆ, ನನಗೆ ಫ್ರೆಂಡ್ಸ್ ಸಪೋರ್ಟ್ ಮಾಡಿದ್ರು, ಫ್ಯಾಮಿಲಿ ಸಪೋರ್ಟ್ ಮಾಡಿದ್ರು, ಅಮ್ಮ ಸಪೋರ್ಟ್ ಮಾಡಿದ್ರು, ಹಾಗೆ ಹೀಗೆ ಎಲ್ಲ ಹೇಳ್ತಾರೆ. ಬಟ್ ನಿಮ್ಮ ಜೀವನದಲ್ಲಿ ನೀವೇ ಹೀರೋ, ಹೀರೋಯಿನ್, what ever. ನಿಮ್ಮ ಸ್ಟೋರಿಗೆ ಎಕ್ಸಾಕ್ಟ್ಲಿ ನೀವು ಒಬ್ಬರೇ ಅದಕ್ಕೆ ಆಥರ್, ರೈಟರ್, ಪ್ರೊಡ್ಯೂಸರ್, ಡೈರೆಕ್ಟರ್ ಎಲ್ಲ ನೀವೇ. ಅಷ್ಟು ಚೆನ್ನಾಗಿ ನಿಮ್ಮ ಜೀವನವನ್ನು ನೀವು ರೂಪಿಸ್ಕೋತಾ ಇದ್ದೀರಾ, ಬೆಳಕನ್ನು ಬೀರ್ತಾ ಇದ್ದೀರಾ. ಹಳೆಯ ದಿನಗಳಲ್ಲಿ ಹೆಂಗಿತ್ತು, ಇಲ್ಲಿ ಬೇರ್ ಫುಟಲ್ಲಿ ಅವರು ಹೋಗ್ತಾ ಇರೋದು ನೋಡ್ಬೋದು. ನಿಮಗೆ ಕನ್ಫ್ಯೂಷನ್ಸ್ ಇತ್ತು, ದುಡ್ಡು ಕಳ್ಕೊಂಡಿದ್ದೀರಾ, ಯಾರನ್ನು ನಂಬಿ ಮೋಸ ಹೋಗಿದ್ದೀರಾ. ಜೊತೆಗೆ ಪಾಸಿಟಿವ್, ನೆಗೆಟಿವ್ ನಿಮ್ಮ ಜೀವನದಲ್ಲಿ ನಿಮ್ಮ ಬಗ್ಗೆನೇ ಒಬ್ಬರು ಪಾಸಿಟಿವ್ ಮಾತಾಡಿದ್ರೆ ನಾಲ್ಕು ಜನ ನೆಗೆಟಿವ್ ಮಾತಾಡೋರು ಇದ್ದಾರೆ. ಆದರೆ ನಿಮ್ಮ ಒಳ್ಳೆ ಕೆಲಸದ ಬಗ್ಗೆ ಅಲ್ಲ, ಕೆಟ್ಟ ಕೆಲಸದ ಬಗ್ಗೆ. ಒಳ್ಳೆ ಕೆಲಸದ ಬಗ್ಗೆ ಯಾರೂ ಹೇಳೋದಿಲ್ಲ, ಮರೆತು ಬಿಟ್ಟಿದ್ದಾರೆ. ನೀವು ಮಾಡಿರೋ ಹೆಲ್ಪ್ನು ಮರೆತು ಬಿಟ್ಟಿದ್ದಾರೆ. ನೀವು ಅವ್ರಿಗೆ ಕೊಟ್ಟ ಜಾಗ, ಸಹಾಯ, ಅಂದರೆ ಅವರೆಲ್ಲೋ ಊರಿಂದ ಬಂದಿರ್ತಾರೆ, ನಿಮ್ಮ ಮನೇಲಿ ಇರೋಕ್ಕೆ ಜಾಗ ಕೊಟ್ಟಿರ್ತೀರ, ಅಥವಾ ನಿಮ್ಮ ಶಾಪಲ್ಲಿ ಅವ್ರಿಗೆ ಕೆಲಸ ಕೊಟ್ಟಿರ್ತೀರ, ಅಂದರೆ ಆ ಥರದನ್ನೆಲ್ಲ ಅವರೆಲ್ಲ ಮರ್ತು ಬಿಟ್ಟಿದ್ದಾರೆ. ಈಗ ನಿಮ್ಮ ಜೀವನದಲ್ಲಿ ನೀವು ಏನು ನೋಡ್ತಾ ಇದ್ದೀರಲ್ಲ ಮುಂದಿನ ದಿನಗಳಲ್ಲಿ, ಅದು ಒಂದು ಪಥ ಬದಲಾವಣೆ ಅಂತ ಹೇಳಬಹುದು. ಡಿಫ್ರೆಂಟ್ ಸ್ಟೇಜ್ಗೆ ನಿಮ್ಮನ್ನು ತೊಗೊಂಡು ಹೋಗ್ತಾ ಇದೆ. ಫಸ್ಟ್ ನೀವು ಅದನ್ನು ಬಿಲೀವ್ ಮಾಡಬೇಕು. ನೀವು ಬಿಲೀವ್ ಮಾಡಿದ್ರೆ ಮಾತ್ರ ಇದೆಲ್ಲ ಸಾಧ್ಯ ಆಗೋದು. ತುಂಬ ಜನನ ನಾನು ನೋಡಿದ್ದೀನಿ, ಇದನ್ನೆಲ್ಲ ನೋಡಿಬಿಟ್ರೆ ಆಗತ್ತಾ, ಇದನ್ನೆಲ್ಲ ಅಂದ್ಕೊಂಡ್ಬಿಟ್ರೆ. ಹೌದು, ನೀವು ಅಂದ್ಕೊಂಡ್ರೇ ಆಗೋದು. ಇಲ್ಲ, ನಾವು ಕಷ್ಟಪಟ್ಟರೆ ಸುಖ ಪ ಸುಖ ಸಿಗೋದು ಅಂತ ನೀವು ಗಾದೆ ಕೇಳಿರಬಹುದು. ನೀವು ಅಂದ್ಕೊಂಡಿಲ್ಲ ಅಂದರೆ ಯಾವ ಯೂನಿವರ್ಸ್, ಯಾವ ಗಾಡ್, ಗಾಡೆಸಸ್ ಯಾರು ಬಂದು ನಿಮ್ಮ ಜೀವನದಲ್ಲಿ ಕೊಡ್ತಾರೆ ಏನು ಬೇಕು ಅದನ್ನು? ನಿಮಗೆ ಫಸ್ಟ್ ಇಷ್ಟ ಇರಬೇಕು ಅದನ್ನು ಅನುಭವಿಸೋಕ್ಕೆ, ನಿಮಗೆ ಅದನ್ನು ರಿಸೀವ್ ಮಾಡ್ಕೊಳ್ಳೋ ಯೋಗ್ಯತೆ ಇರಬೇಕು. Then only you will attract prosperity in your life. So ಇದು ಪೈಲ್ ನಂಬರ್ ತ್ರೀ ನಿಮ್ಮ ರೀಡಿಂಗ್ ಆಗಿತ್ತು. I hope insights, information ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.